ನಾವು ಹಲವಾರು ಬಾರಿ ಅಲ್ಲಲ್ಲಿ ಪ್ರಕೃತಿ, ನಿಸರ್ಗ ಎಂಬ ಪದಗಳನ್ನ ನೋಡೇ ಇರ್ತೀವಿ, ಕೇಳೇ ಇರ್ತೀವಿ, ಉಪಯೋಗಿಸೇ ಇರ್ತೀವಿ. ಆದ್ರೆ ಪ್ರಕೃತಿ ಅಂದ್ರೇನು, ಅದರ ವ್ಯಾಖ್ಯಾನವೇನು, ಅದರ ಮಹತ್ವವೇನು ಎಂಬ ಪ್ರಶ್ನೆಗಳ ಕುರಿತು ಎಂದಾದರೂ ಸ್ವಲ್ಪ ತಾಳ್ಮೆಯಿಂದ ವಿಶ್ಲೇಷಿಸಿದ್ದೀವ್ಯಾ? ಅದೇನೇ ಇರ್ಲಿ, ಇದೇನಂತ ಮಹಾ ಪ್ರಶ್ನೆ ಅಂತ ಕೇಳ್ತೀರಾ? ಪ್ರಕೃತಿ ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ, ಗಿಡ ಮರಗಳು, ಬೆಟ್ಟ ಗುಡ್ಡಗಳು, ನದಿ, ಕೆರೆ, ಹಳ್ಳ, ತೊರೆಗಳು ಹೀಗೆಂದು ಉತ್ತರ ಕೊಟ್ಟು ಬಿಡ್ಬೋದು. ಸರಿ, ಇವೆಲ್ಲವೂ ಸೇರಿ ಪ್ರಕೃತಿ ಆದರೂ ಕೂಡ ವೈಜ್ಞಾನಿಕವಾಗಿ ಇದೊಂದು ಸೌರವ್ಯೂಹದಲ್ಲಿ ಸ್ವಾಭಾವಿಕವಾಗಿ ರಚಿಸಲ್ಪಟ್ಟ ಭೌತಿಕ ಮಾಧ್ಯಮ. ಮಾನವ ಸೇರಿ ಸಕಲ ಜೀವರಾಶಿಗಳು ಉದ್ಭವಗೊಂಡು ವಸುಂಧರೆಯ ಸಮತೋಲನವಾದ ನಿರಂತರ ಕ್ಷಮತೆಯ ಚಲನೆಗೆ ಆಧಾರವಾಗಿ ನಿಲ್ಲುತ್ತದೆ ಪ್ರಕೃತಿ. ಮಾನವ ತನ್ನ ಚಾಣಾಕ್ಷತನದಿಂದ ಹಾಗೂ ಬುದ್ಧಿಮತ್ತತೆಯಿಂದ ಅದೆಷ್ಟೋ ತನಗೆ ಅನುಕೂಲಕರವಾದ ವಸ್ತುಗಳನ್ನ ಕೃತಕವಾಗಿ ರಚಿಸಿದ್ರೂ ಪ್ರಕೃತಿಯು ಸಹಜವಾಗಿ ಸ್ವಾಭಾವಿಕವಾಗಿ ಹಲವು ವಸ್ತುಗಳನ್ನ ಯಾವುದೇ ಅಡ್ಡ ಪರಿಣಾಮಗಳಿರಲಾರದೆ ಹಾಗೂ ಕಿಂಚಿತ್ ಸ್ವಾರ್ಥವಿಲ್ಲದೆ ರಚಿಸಿ ಮೊದಲಿನಿಂದಲೂ ವಿಶ್ವ ಮಾನವ ಕುಲಕ್ಕೆ ಸಹಕಾರ ಕೊಡುತ್ತಾ ಬಂದಿದೆ. ಇಂತಹ ದಯಾಮಯಿಯಾದ ಪ್ರಕೃತಿ ಮಾತೆಯನ್ನ ಇಂದು ನಾವು ನಮ್ಮ ಸ್ವಾರ್ಥಕ್ಕೆ, ಮಾನವ ತನ್ನ ಸ್ವಾರ್ಥಕ್ಕೆ ಸಾಧನೆಗಾಗಿ ಮನಸ್ಸು ಇಚ್ಛೆ ಬಳಸಿ ಅದನ್ನ ಹಾಳುಗೆಡವುತ್ತಿರುವುದು ಮಾತ್ರ ಎಲ್ಲರಿಗೂ ಗೊತ್ತಿರುವ ಸಂಗತಿ. ಅದು ದುರದೃಷ್ಟವೂ ಹೌದು. ಅಷ್ಟೇ ಅಲ್ಲ, ಪ್ರಕೃತಿಯು ಮಾನವನ ಮನರಂಜನೆ ಹಾಗೂ ಆನಂದಕ್ಕೆಂದೇ ಅಲ್ಲಲ್ಲಿ ಸೂಜಿಗೆಗಳನ್ನ ಕೂಡ ರಚಿಸಿದೆ, ಸೃಷ್ಟಿಸಿದೆ. ಅಂತಹ ವಿಸ್ಮಯಗಳನ್ನ ನಾವು ಖುದ್ದಾಗಿ ನೋಡಿದಾಗ ಆನಂದದ ಜೊತೆಗೆ ಆಶ್ಚರ್ಯವೂ ಆಗುತ್ತೆ. ಬನ್ನಿ ಹಾಗಾದ್ರೆ ಈಗ ನೋಡೋಣ ಭಾರತದಲ್ಲಿ ಕಂಡುಬರುವ ಅಥವಾ ನೀವು ತಿಳಿಯಲೇಬೇಕಾದ ಕೆಲವು 7 ವಿಸ್ಮಯಗಳ ಪ್ರವಾಸ ಮಾಡೋಣ. ಸದಾ ನಮ್ಮ ಕಾಳಜಿ ವಹಿಸುವ ಪ್ರಕೃತಿ ಮಾತೆಯ ರಕ್ಷಣೆಗೆ ಸಿದ್ಧರಾಗೋಣ. ಮೊದಲನೇದು ಚಿರಾಪುಂಜಿಯ ಲಿವಿಂಗ್ ರೋಡ್ ಬ್ರಿಡ್ಜ್. ಭಾರತದಲ್ಲಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲೊಂದಾದ ಮೇಘಾಲಯ ರಾಜ್ಯದ ಚಿರಾಪುಂಜಿ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿರುವ ಈ ಸೇತುವೆ ಒಂದು ನಿಸರ್ಗ ನಿರ್ಮಿತ ಜಗತ್ತಿನಲ್ಲೇ ಅದ್ಭುತ ಅಚ್ಚರಿಯಾಗಿದೆ. ಮರದ ಬೇರುಗಳಿಂದ ತೂಗು ಸೇತುವೆ ಹಾಗೆ ತನ್ನಷ್ಟಕ್ಕೆ ತಾನೇ ನಿರ್ಮಾಣಗೊಂಡಿರುವ ಈ ಸೇತುವೆಯು ಇಂದಿಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರಿಂದ ನಿರ್ಭಯವಾಗಿ ಬಳಸಲ್ಪಡುತ್ತಿದೆ. ಇನ್ನೆರಡನೇದು ಸಮತೋಲನದ ಬಂಡೆ, ಬ್ಯಾಲೆನ್ಸಿಂಗ್ ರಾಕ್. ತಮಿಳುನಾಡಿನ ಮಹಾಬಲಿಪುರಂ ಪಟ್ಟಣದಲ್ಲಿರುವ ಹೆಚ್ಚು ಕಡಿಮೆ ಗೋಲಾಕಾರದ ಈ ಬೃಹತ್ ಬಂಡೆಯು ಪ್ರಕೃತಿಯ ಮತ್ತೊಂದು ಅಚ್ಚರಿ ಅಂತ ಹೇಳ್ಬೋದು. ಕೃಷ್ಣನ ಬೆಣ್ಣೆಯುಂಡೆ ಅಂತಲೂ ಕರೆಯಲ್ಪಡುವ ಇದು ಮಹಾಬಲಿಪುರಂನ ಸಮುದ್ರ ದಂಡೆಯ ಶಿವನ ದೇವಾಲಯಕ್ಕೆ ಭೇಟಿ ನೀಡುವ ಪ್ರವಾಸಿಗರಿಗೆ ಮತ್ತೊಂದು ಪ್ರಮುಖ ಆಕರ್ಷಣೆಯಾಗಿದೆ. ಇನ್ನು ಮೂರನೇದು ಲೋನಾರ್ ಕ್ರೇಟರ್ ಕೆರೆ, ಉಲ್ಕಾಗುಂಡಿ. ಮಹಾರಾಷ್ಟ್ರ ರಾಜ್ಯದ ಬುಲ್ಡಾನ್ ಜಿಲ್ಲೆಯ ಲೋನಾರ್ ಎಂಬಲ್ಲಿ ಉಲ್ಕಾಗುಂಡಿ ನಿರ್ಮಾಣಗೊಂಡಿದೆ. ಪ್ಲಿಯೋಸೋಸ್ಟೀನ್ ಎಪೋಕ್ ಕಾಲಮಾನದಲ್ಲಿ ನಿರ್ಮಿತವಾದ ಈ ಕೆರೆಯ ಸೆಲೈನ್ ನೀರನ್ನ ಹೊಂದಿದ್ದು, ಕೆರೆಯ ಬಳಿಯಲ್ಲಿ ವಿಷ್ಣು ದೇವರ ದೈತ್ಯ ಸೂದನು ಹಾಗೂ ಕಮಲಾಜಿ ದೇವಸ್ಥಾನಗಳನ್ನು ಕಾಣಬಹುದು. ನಾಲ್ಕನೇದು ಚುಂಬಕ ಗುಡ್ಡ. ಲಡಾಖ್ ಲೇಹ ಕಾರ್ಗಿಲ್ ಶ್ರೀನಗರ್ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಲಡಾಖ್ನ ಲೇಹಾ ಬಳಿಯಲ್ಲಿ ಸುಮಾರು 50 ಕಿಲೋಮೀಟರ್ ದೂರದಲ್ಲಿ ಈ ವಿಸ್ಮಯಕಾರಿ ಚುಂಬಕ ಗುಡ್ಡವು ನೆಲೆಸಿದೆ. ಸುತ್ತಮುತ್ತಲಿನ ಭೂ ದೃಶ್ಯಾವಳಿಗಳಿಂದ ದೃಷ್ಟಿಭ್ರಮೆಯನ್ನ ಉಂಟು ಮಾಡುವ ಈ ಗುಡ್ಡ ವಾಹನಗಳು ಮೇಲ್ಮುಖವಾಗಿ ತನ್ನಷ್ಟಕ್ಕೆ ತಾನೇ ಚಲಿಸುವಂತೆ ಗೋಚರಿಸುತ್ತದೆ. ಇನ್ನು ಐದನೇದು ಬೋರಾರ್ ಗುಹೆಗಳು. ಆಂಧ್ರ ಪ್ರದೇಶದ ಅನಂತಗಿರಿ ಪರ್ವತ ಶ್ರೇಣಿಯ ಅರಕು ಕಣಿವೆಯಲ್ಲಿ ಈ ವಿಸ್ಮಯಕಾರಿ ಪ್ರಾಕೃತಿಕ ಗುಹೆಗಳು ನೆಲೆಸಿವೆ. ಭಾರತದಲ್ಲಿ ಕಂಡುಬರುವ ಅತಿ ಆಳವಾದ ಗುಹೆ ಇದಾಗಿದ್ದು ಸುಮಾರು 80 ಮೀಟರ್ ಆಳವನ್ನು ತಲುಪುತ್ತದೆ. ಇನ್ನು ಆರನೇದು ಬಿಸಿ ನೀರಿನ ಬುಗ್ಗಿಗಳು. ಮಣಿಕರಣ ಹಿಮಾಚಲ ಪ್ರದೇಶ ರಾಜ್ಯದ ಕುಲು ಜಿಲ್ಲೆಯಲ್ಲಿ ಪಾರ್ವತಿ ಕಣಿವೆಯಲ್ಲಿರುವ ಮಣಿಕರಣವು ಒಂದು ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿರುವುದು ಅಷ್ಟೇ ಅಲ್ಲದೆ ಪ್ರಾಕೃತಿಕವಾಗಿ ನಿರ್ಮಾಣಗೊಂಡ ಬಿಸಿ ನೀರಿನ ಬೊಗ್ಗೆಗಳಿಗೂ ಮನೆಯೂ ಆಗಿದೆ. ಇನ್ನು ಏಳನೇದು ಅಮರ್ನಾಥ್ ಮಂಜುಗಡ್ಡೆಯ ಶಿವಲಿಂಗ. ಹಿಂದೂಗಳಿಗೆ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿರುವ ಅಮರನಾಥಿನ ಶಿವಲಿಂಗವು ಒಂದು ಪ್ರಕೃತಿಯ ವಿಸ್ಮಯವೇ ಸರಿ. ಗುಹೆ ಒಂದರಲ್ಲಿ ಶಿವಲಿಂಗದ ರೂಪದಲ್ಲಿ ಒಂದು ಮಂಜುಗಡ್ಡೆಯ ಸ್ಟಾಲ್ ಗ್ಲೆಮ್ಟ್ ಗವಿಗಂಬ ಪ್ರತಿ ವರ್ಷ ಮೇನಿಂದ ಆಗಸ್ಟ್ ಅವಧಿಯವರೆಗೆ ರೂಪುಗೊಳ್ಳುತ್ತದೆ. ಹೀಗೆ ಈ 7 ವಿಸ್ಮಯಕಾರಿ ಅಂಶಗಳು ನಮ್ಮ ಭಾರತದಲ್ಲಿವೆ, ಅದು ಪ್ರಕೃತಿಯ ಮಡಿಲಲ್ಲಿವೆ. ಹಾಗಾದರೆ ಒಮ್ಮೆ ಆದರೂ ಆ ಪ್ರಕೃತಿಯ ಮಡಿಲಿನಲ್ಲಿ ನಾವು ಹೋಗೋಣ, ನಮ್ಮ ತನವನ್ನ ನಾವು ಹುಡುಕಿಕೊಳ್ಳೋಣ, ಪ್ರಕೃತಿಯೊಂದಿಗೆ ಒಂದಾಗೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.